ಬಂದ್ ಮಾಡಿದ ಎದಕ್ಕಪ್ಪ ಅಂದ್ರ ಇವೇನು ವಾಹನಗಳದಾವ ಇವತ್ರ ಬೆಲೆ ಏನದಲ್ಲ, ಡೀಸೆಲ್ ರೇಟ್ ಏರಿದ್ರಿಂದ ಆ ವಾಹನ ಮಾಲೀಕರಿಗೂ ದೊಡ್ಡ ತೊಂದರೆ, ಪ್ರತಿಯೊಬ್ಬ ಗ್ರಾಹಕರಿಗೂ ತೊಂದರೆ. ಅದಕ್ಕ ಸರ್ಕಾರ ಇವತ್ತೇನ್ ಮಾಡ್ಲಕತ್ತದಪ್ಪ, ಲೂಟಿ ಮಾಡ್ಲಕತ್ತದ, ಹಗಲ ದರೋಡೆ. ನಿನ್ನೆ ನಾ ಹೇಳ್ದಲ್ಲ, ಸುಮಾರು 13 ಎಕರೆ ಸುಮಾರು 8-10 ಸಾವಿರ ಕೋಟಿ ರೂಪಾಯಿ ಆಸ್ತಿ ಇಬ್ಬರು ಮಂತ್ರಿಗಳು ಕೂಡಿ, ಅದು ಕಂದಾಯ ಮಂತ್ರಿ ವಿಧಾನಸಭಾ ಕ್ಷೇತ್ರದಾಗ ಡೂಪ್ಲಿಕೇಟ್ ಉತ್ತಾರೆ, ಡೂಪ್ಲಿಕೇಟ್ ಎಲ್ಲ ಮಾಡಿ ಇವತ್ತು ಆ ಭೂಮಿಯನ್ನು ಕಬಳಿಸಿದ್ದಾರೆ. ಅವರೆಲ್ಲ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ಬೇಕಂತ ರಿಪೋರ್ಟ್ ಕೊಟ್ಟರು ಸಹಿತ ಸರ್ಕಾರ ಏನು ಕ್ರಮ ತಗೊಳ್ಳ ಅಂದ್ರೆ ಇದಕ್ಕೆ ನೇರವಾಗಿ ಮುಖ್ಯಮಂತ್ರಿಗಳೇ ಜವಾಬ್ದಾರಿ ಆಗ್ತಾರೆ. ಮುಖ್ಯಮಂತ್ರಿಗಳು ಅದನ್ನು ತನಿಖೆ ಮಾಡಿಸಬೇಕು, CBI ಕೊಡಬೇಕು. ಸರ್ಕಾರದ 13 ಎಕರೆ ಅಂದ್ರೆ ಸಾವಿರಾರು ಕೋಟಿ, 1 ಎಕರೆ ಅಂದ್ರೆ ಆ ಜಾಗ ಇದ್ದಲ್ಲಿ ಸುಮಾರು 500 ಕೋಟಿ ರೂಪಾಯಿಗೆ 1 ಎಕರೆ ಇದೆ. ಅದಕ್ಕೆ ಬಂಧುಗಳೇ, ಎಲ್ಲರೂ ನಮ್ಮ ಸಕ್ರಿ ಮಂತ್ರಿ ಬಹಳ ದೊಡ್ಡ ದೊಡ್ಡ ಮಾತು ಹೇಳ್ತಿದ್ದ, ಅವನು ಒಂದು ದೊಡ್ಡ ಹಗರಣ ಮಾಡ್ಯಾನ, ಬರ್ತೈತೆ ಅವನು. ಅವನು ಬಾಗಲಕೋಟದಾಗ ಹೋಗಿ ಏನೋ ರಾಜಯೋಗ ಯಾವುದೋ ಯೋಗ ಅಂತ ಹೊಡೆದೇ ಹೊಡೆದ ಗಜಕೇಸರಿ, ಅವ್ರಿಗೆ ಗಜಕೇಸರಿ ಆಯ್ತು. ಯಾಕಂದ್ರೆ ಹೆಂಗಂದ್ರ 100-150 ಕೋಟಿ ರೂಪಾಯಿ ಎಲ್ಲ ಸಕ್ಕರೆ ಕಾರ್ಖಾನೆ ರೊಕ್ಕ ಹೊಡೆದ. APMC ವ್ಯಾಪಾರಸ್ಥರ ಕಡೆ, ನಮ್ಮ ಬಿಜಾಪುರ APMC ವ್ಯಾಪಾರಸ್ಥರ ಕಡೆಯಿಂದ ರೊಕ್ಕ ಹೊಡೆದಾನ. ಅದ್ರ ಅನ್ಸುತ್ತಾರೋ ವ್ಯಾಪಾರಸ್ಥರು ಹೇಳಕ್ಕ, ಏನ್ ನಾವೇ ಒಯ್ದು ಕೊಟ್ಟು ಬಂದೀವ್ರಿ ಅವನಿಗೆ ಅಂತೇಳಿ. ಎಲ್ಲಾ ಕಡೆ APMC collection master. ಹೆಚ್ಚಾಗಿ ಹೆಚ್ಚು ಕಾಂಗ್ರೆಸ್ನ ಮಂತ್ರಿಗಳೇನದಾರಲ್ಲ ಅವರೆಲ್ಲ ಅಕ್ರಮ ವ್ಯವಹಾರನಾಗ ತೊಡಬಿಟ್ಟಾರ ನೋಡ್ರಿ. ಇವತ್ತು ವಾಲ್ಮೀಕಿ ಏನ್ ನಿಗಮದ್ದು 187 ಕೋಟಿ ರೂಪಾಯಿ ST ಜನಾಂಗದ ಅಭಿವೃದ್ಧಿಗಾಗಿ, SC ಜನಾಂಗದ ಅಭಿವೃದ್ಧಿಗಾಗಿರುವಂತ ನಮ್ಮ ಜಿಲ್ಲಾಧ್ಯಕ್ಷ ಹೇಳ್ದಂಗೆ ಸುಮಾರು 29,000 ಕೋಟಿ ರೂಪಾಯಿ ಇವತ್ತು ಗ್ಯಾರಂಟಿಗೆ ಹಾಕಿದ್ರು. ಇವತ್ತು ದಲಿತರಿಗಾಗಿ 6 ಕಾಲನಿಗಳಿಗೆ ಮಾಡೋ ರಸ್ತೆ ಇರ್ಬೋದು, ಅವ್ರಿಗೆ ಉದ್ಯೋಗ ಕೊಡುವಂಥದ್ದು, ವಾಹನ ಕೊಡುವಂಥದ್ದು, ಎಲ್ಲ ಗಂಗಾ ಕಲ್ಯಾಣ ಎಲ್ಲ ಬಂದಾಗ್ಬಿಟ್ಟವು. ಯಾಕಂದ್ರೆ ಅದನ್ನೆಲ್ಲ ಗ್ಯಾರಂಟಿ ಹಾಕ್ಬಿಟ್ರು. ವಾಲ್ಮೀಕಿ ಇದ್ರಾಗಂತೂ 187 ಕೋಟಿ ಹೈದರಾಬಾದ್ ಆಂಧ್ರದಾಗ ಅಲ್ಲಿ ಎಲ್ಲಿ ಜಮಾ ಆಗ್ಯಾವ ಗುರ್ತೈತನ, ಪತ್ತಾರ ಅಂಗಡಿಯಾಗ, ಬಾರ್ ದಾರುದ ಅಂಗಡಿಯಾಗ. ಯಾಕ ಪೆಟ್ರೋಲ್ ಪಂಪ್ನ, ಯಾಕಂದ್ರ ಪತ್ತಾರ ಅಂಗಡಿಯಾಗ ಅಲ್ಲಿ ಎಲೆಕ್ಷನ್ಕ ಬಂಗಾರ ಕೊಡ್ಲಾಕ, ದಾರು ಅಂಗಡಿಯಾಗ ಗಂಡಸರಿಗೆ ದಾರು ಕುಡಿಲಾಕ, ಹೆಣ್ಮಕ್ಳಿಗೆ ಪತ್ತಾರ ಅಂಗಡಿ, ಗಂಡಸರಿಗೆ ದಾರು ಅಂಗಡಿ. ಇನ್ನೊಂದು ಎಲ್ಲಿ ಜಮಾ ಆಗೈತ್ರಿ ಪೆಟ್ರೋಲ್ ಪಂಪ್ನ, ಪೆಟ್ರೋಲ್ ಬೇಕೇ ಅಲ್ಲ ಮತ್ತ ಪ್ರಚಾರಕ್ಕ. 9 ಖಾಸಗಿ ಫೇಕ್ ಕಂಪ್ನಿ ನೋಡ್ರಿ. SC ST ಬಗ್ಗೆ ಹೇಳ್ತಾರ, BJP ಅಧಿಕಾರಕ್ಕೆ ಬಂದ್ರ ಸಂವಿಧಾನ ಚೇಂಜ್ ಮಾಡ್ತಾರ ಅಂತೇಳಿ. ನಾ ಇವತ್ತು ಹೇಳ್ತಾ ಇದ್ದೀನಿ, ನಮ್ಮ ನರೇಂದ್ರ ಮೋದಿ ಅವರು ಭಾರತೀಯ ಜನತಾ ಪಾರ್ಟಿಯವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನವನ್ನ ಸೂರ್ಯ ಚಂದ್ರ ಅವರಿಗೆ ಈ ದೇಶದಲ್ಲಿ ಇದ್ದೇ ಇರ್ತದೆ. ನಾವು ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ಬಂದಿಲ್ಲ.
ನಾವು ದಲಿತರ ಉದ್ಧಾರ ಮಾಡಬೇಕು. ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಕನಸು ಕಂಡಾರಲ್ಲ, ಅಂತ ಭಾರತ ನಿರ್ಮಾಣ ಆಗ್ಬೇಕು. ನೆಹರು ಕಂಡಂತ ಭಾರತ ಬೇಡ ನಮಗ. ನೆಹರು ಮಾಡಿದಂತ ದೊಡ್ಡ ಮೋಸ ಅಂದ್ರ 12 ಲಕ್ಷ ಎಕರೆ ವಕ್ಫ್ ಆಸ್ತಿ ಮಾಡ್ಯಾನ ಈ ದೇಶನಾಗ. ನಮ್ಮ ದೇಶದ ರೈಲ್ವೆದಲ್ಲಿ 15 ಲಕ್ಷ ಎಕರೆ ಐತಿ, ಇಂಡಿಯನ್ ಆರ್ಮಿ ಕೈಯಾಗ 18 ಲಕ್ಷ ಐತಿ, 12 ಲಕ್ಷ ಎಕರೆ ವಕ್ಫ್ ಆಸ್ತಿ ಮಾಡ್ಯಾನ. ನೀವೇನಾರ ಅವ್ರ ಮ್ಯಾಗ ಕೇಸ್, ನಿಮ್ಮ ಮನಿ ನಾಳೆ ಬಂದು ಇದು ನಮ್ದು ವಕ್ಫ್ ಆಸ್ತಿ ಅಂದ್ರೆ ನೀವು ಕೋರ್ಟಿಗೆ ಹೋಗ್ಲಿಕ್ಕೆ ಬರೋದಿಲ್ಲ. ನೀವು ಎಲ್ಲಿ ಹೋಗ್ಬೇಕಂದ್ರ ಟ್ರಿಬ್ಯುನಲ್ ಐತಿ ಬೆಳಗಾವ್ದಾಗ ಒಂದು, ಅಲ್ಲಿ ಅದ್ರದ ಜಡ್ಜ್ನು ಸಾಬ, ಸೆಕ್ರೆಟರಿನೂ ಸಾಬ. ನಿಮ್ಗೆ ಹೆಂಗ್ ನ್ಯಾಯ ಸಿಗ್ತದ? ಇಲ್ಲಿ ಒಬ್ಬ ದಲಿತರು, ವಕೀಲನು ಸಾಬ, ಕಸವನು ಸಾಬ, ಕೊಡಾವ ಹಿಂದೂ. ಇಲ್ಲೇ ಒಂದು ನಮ್ಮ ದಲಿತರು ಮನಗುಳಿ ಅಕ್ಷನವ್ರು ಒಂದು ಸಮುದಾಯ ಭವನಕ್ಕ ಬರೇ 100 ಬೈ 100 ಜಾಗ, ಅದು ಸರ್ಕಾರದ ಐತಿ. DC ಆಫೀಸ್ನಾಗ ಎಲ್ಲೂ ಒಕ್ಕಪತ್ತಿಲ್ಲ. ಅದನ್ನ ನಮ್ಮ ದಲಿತರಿಗೆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಮುದಾಯ ಭವನ ಮಾಡ್ಲಿಕ್ಕೆ ಕೊಡ್ಲಿಲ್ಲ. ಮಕ್ಕಳು ವಿರೋಧ ಮಾಡಿದ್ರು, DC ಅವ್ರ ಮುಂದೆ ಒಪ್ಕೊಂಡು ಹೋದ್ರು, ಹಿಂದ್ರಗಡೆ ಇಲ್ಲ ಹೋಗಿ ಅಲ್ಲಿ ಹೋಗಿ ಸ್ಟೇ ತಗೊಂಡ್ರು. ನಾನು ಹೇಳಿ, ನಾ ದಲಿತ ಸಮಾಜದವ್ರಿಗೆ ಅವ್ರಿಗೆ ಒಳ್ಳೆಯ ಒಂದು ಜಾಗ ಕೊಟ್ಟು ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮುದಾಯ ಭವನ ಕಟ್ಟೇ ತೀರಿಸ್ತೇವೆ ಅಂತ ಮಾತನ್ನು ಅವ್ರಿಗೆ ಹೇಳಿದ್ದೇನೆ. ಅದೇ ರೀತಿ ನಾವು ಹೈಕೋರ್ಟಿಗೆ ಹೋಗ್ತೀವಿ, ಚಾಲೆಂಜ್ ಮಾಡ್ತೀವಿ ಅದನ್ನು. ನಾ ವಿಜಯಪುರದಾಗ ಎಷ್ಟು ವಕ್ಫ್ ಆಸ್ತಿ ಮಾಡ್ಯಾರ ಅದನ್ನ ಎಲ್ಲ ನಾ ಪ್ರಧಾನಮಂತ್ರಿಗಳು ನಾಳೆ ಪತ್ರ ತಯಾರು ಮಾಡಿದ್ದೀನಿ. ನಾಳೆ ಪ್ರಧಾನಮಂತ್ರಿಗೆ ನಾನು ಪತ್ರ ಬರೆಯೋತೀನಿ, ದೇಶದಲ್ಲಿರುವಂಥ 12 ಲಕ್ಷ ಎಕರೆ ವಾಪಸ್ ತಗೋಬೇಕು. ಅಲ್ಲಿ ದಲಿತರಿಗೆ, ಹಿಂದುಳಿದವರಿಗೆ, ಮನೆ ಇಲ್ಲಾರ್ದವ್ರಿಗೆ ಒಳ್ಳೆಯ ಮನೆ ಕಟ್ಟಿ ಕೊಡುವಂತ ಕಾರ್ಯಕ್ರಮ ಈ ದೇಶದಾಗ ಆಗ್ಬೇಕು ಬಂಧುಗಳೇ. ಅಂದಾಗ.